क्या क्या हो गया? नहीं कुछ नहीं, मना है क्या video banana? And welcome to my YouTube channel. ಹೆಂಗಿರ್ತಾರೆ ನಾವೀಗ ದುಬೈಲಿದ್ದೀನಿ ನಾನು. ಸೊ ದುಬೈದಲ್ಲಿ ಅಲ್ಕೋಸ್ ಮಾಲ್ ಅಂತ ಇದೆ. ಮಾಲ್ ಹತ್ರ ನಮ್ಗೆ ಜಾಗ ಇದೆ. ಇದು ದುಬೈದ ಒಂದು ಅಲ್ಕೋಸ್ ಏರಿಯಾ ಅಂತ, ಇಂಡಸ್ಟ್ರಿಯಲ್ ಏರಿಯಾ ಇದು. ಇಲ್ಲಿ ತುಂಬ ಭಯ ಆಗ್ತಾ ಇದೆ ನನಗೆ ವಿಡಿಯೋ ಮಾಡಲಿಕ್ಕೆ, ಯಾಕೆಂದರೆ ಈ ಏರಿಯಾ ನೋಡಿದ ಕೂಡಲೇ ನಂಗೆ ಒಂಥರ ಭಯ ಆಗ್ತದೆ. ಹೊಸ ದೇಶ, ಹೊಸ ಏರಿಯಾ, ಏನೆಲ್ಲ ಇಲ್ಲಿ ಕಂಡೀಷನ್ ಇರುತ್ತೋ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಭಯ ಪಟ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೆ. ಸೊ ಹಾಗೆ ಮುಂದೆ ಹೋದರೆ ಇಲ್ಲಿ ಬಾರ್ ಇದೆ, ಅಂದರೆ ಡ್ರಿಂಕ್ಸ್ ಸಿಗ್ತದೆ ಇಲ್ಲಿ. ಅದನ್ನು ವಿಡಿಯೋ ಮಾಡೋದು ಇಲ್ಲಿ ಅಲೌಡ್ ಇಲ್ಲ. ಸೊ ಅದಕ್ಕೋಸ್ಕರ ಭಯ ಮಾ ಭಯ ಪಟ್ಕೊಂಡು ಈ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿದೆ. ಅದು ಇರಲಿ, ನಾನು ನಿಮಗೆ ಬಾರ್ನ ತೋರಿಸ್ತೀನಿ ನೋಡಿ. ಈಗ ಸ್ವಲ್ಪ ಹೀಗೆ ಮುಂದೆ ಹೋದರೆ ಇಲ್ಲಿ ಬಾರ್ ಇದೆ. ಇಲ್ಲಿ ಕುಡಿಲಿಕ್ಕೆ ಎಲ್ಲ ಪರ್ಮಿಷನ್ ಇದೆ. ಇದೆ ನೋಡಿ bar, full security, Z security ಇದೆ ಇಲ್ಲಿ. ಅದರ ಹಿಂದ್ಗಡೆನೇ ಇದೊಂದು ಪಾರ್ಕ್ನ ಹಾಗೆ, ಮತ್ತು ಇಲ್ಲಿ ಗೇಮ್ಸ್ ಎಲ್ಲ ಇದೆ ನೋಡಿ. ಯಾರು ಬೇಕಾದರೂ ಫ್ರೀಯಾಗಿ ಆಟ ಆಡ್ಬೋದು ಗೇಮ್ಸನ್ನು. ಇದು ಕ್ಯಾರಮ್ ಬೋರ್ಡು. ಮತ್ತು ಇದು ಯಾವ ಗೇಮು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿ ಇದರ ಹೆಸರು ಬಂಗಾಲಿ ಮಾರ್ಕೆಟ್ ಅಂತ. ಮಾರ್ಕೆಟ್ ಕೂಡ ಇಲ್ಲಿ ಮುಂದೆ ಇದೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಬಂಗಾಲಿಯವರು, ಬಾಂಗ್ಲಾದೇಶದವರು ಭಾಳ ಮಂದಿ ಇದ್ದಾರೆ, ಅದಕ್ಕೋಸ್ಕರ ಬಂಗಾಲಿ ಮಾರ್ಕೆಟ್ ಅಂತ ಇಲ್ಲಿ ಹೆಸರಿಟ್ಟಿದ್ದಾರೆ. ಈ ಗೇಮ್ ನೋಡಲಿಕ್ಕೆ ಚೆನ್ನಾಗಿದೆ. ನೀವು ಆಡಿದರೆ ಈ ಗೇಮ್ ಹೆಸರು ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಮುಂದೆ ತೋರಿಸ್ತೀನಿ ನಾನು, ಯಾಕೆ ಮಾತಾಡೋಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಸೊ ಹಾಗಾಗಿ ನಾನು ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ದೇನೆ. ಸೊ ಮುಂದೆ ಇದು ಬಂಗಾಲಿ ಮಾರ್ಕೆಟ್ ಅಂತ. ಇಲ್ಲಿ ತ ವೆಸ್ ಫ್ರೆಶ್ ವೆಜಿಟೇಬಲ್ಸು, ಫ್ರೂಟ್ಸು ಮತ್ತು ತರಕಾರಿಗಳೆಲ್ಲ ಸಿಗ್ತದೆ ಇಲ್ಲಿ. ಫ್ರೆಶ್ ಫ್ರೆಶ್ ಆಗಿರ್ತದೆ, ಕಮ್ಮಿ ರೇಟ್ಗೆ ಕೂಡ ಸಿಗ್ತದೆ. ಸೊ ಬಂಗಾಲಿ ಮಾರ್ಕೆಟ್ ಅಂತ ಹೇಳ್ತಾರೆ ಇದಕ್ಕೆ. ಬಾಂಗ್ಲಾದೇಶದವರು ಭಾಳ ಜನ ಇದು ಈ ಸಣ್ಣ ಸಣ್ಣ ಬಿಸ್ನೆಸ್ ಮಾಡ್ತಾರೆ ಇಲ್ಲಿ ನೋಡಿ. ಒಬ್ಬೊಬ್ಬರಿಗೆ ಒಂದೊಂದು ಅಂಗಡಿ ಇದೆ, ಸಣ್ಣದು ಪುಟ್ಟ ಅಂಗಡಿ. ಹಾಗೆ ಅದಕ್ಕೆ ರೆಂಟ್ ಕೂಡ ಪೇ ಮಾಡಬೇಕಾಗ್ತದೆ ಇವರು. ಹಾಗೆ ಒಂದು ದೊಡ್ಡ ಏರಿಯಾದಲ್ಲಿ ಒಂದು ಮಾರ್ ಸಂತೆ ಥರ ಡೈಲಿ ಇಲ್ಲಿ ಮಾಡ್ತಾರೆ. ಸಾಯಂಕಾಲ ಆದ ಕೂಡಲೇ ಭಾಳ ರಶ್ ಇರ್ತದೆ. ಮತ್ತು ಬ್ಯಾಚುಲರ್ಸ್ ಭಾಳ ಅಲ್ವಾ, ಹಾಗಾಗಿ ಸಬ್ಜಿ ತರಕಾರಿಗಳೆಲ್ಲ ಅಗತ್ಯ ಇರೋ ಸಾಮಾನುಗಳೆಲ್ಲ ಇಲ್ಲಿ ಕಮ್ಮಿ ರೇಟ್ಗೆ ಸಿಗುತ್ತೆ ಅಂಥೇಳಿ ಒಂದು ಸಂಡೇ ಬಜಾರ್ ಥರ ಮಾಡ್ತಾರೆ. ಚೆನ್ನಾಗಿದೆ, ಕಮ್ಮಿ ರೇಟ್ಗೂ ಸಿಗುತ್ತೆ. ಅರ್ಧರ್ಧ ಅದೇ ಸೂಪರ್ ಮಾರ್ಕೆಟಲ್ಲಿ ನಾವು ತೊಗೊಂಡ್ರೆ. ಇದು ನೋಡಿ ಹಣ್ಣಿದೆ, ಒಂದು ರೂಪಾಯಿಗೆ ಒಂದೊಂದು ಪ್ಲೇಟ್ ಕೊಡ್ತಾರೆ ನೋಡಿ. ಇದು ಒಂದು ರೂಪಾಯಿಗೆ ಒಂದು ಪ್ಲೇಟ್, ಹೊಟ್ಟೆ ತುಂಬುವಷ್ಟು ಒಂದು ಫ್ರೂಟ್ಸನ್ನು ಕೊಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಒಂದು ರೂಪಾಯಿ ಕೊಟ್ಟರೆ ಒಂದು ಫ್ರೂಟ್ಸ್ ಎಲ್ಲ ಒಂದು ಚಾಕ್ಲೇಟ್ ಅಷ್ಟೇ ಬರೋದು, ಅದು ಕೂಡ ಚಿಕ್ಕದು. ಸೊ ನೋಡಿ ಇಲ್ಲಿ ಹೊಟ್ಟೆ ತುಂಬ ತಿನ್ನುವಂಥ ಒಂದು ಫ್ರೂಟ್ಸು ಕೊಡ್ತಾರೆ. ಸೊ ಬೆಲೆ ಇದೆ ಇಲ್ಲಿ, ದುಡ್ಡಿಗೂ ಬೆಲೆ ಇದೆ, ಊಟಕ್ಕೂ ಬೆಲೆ ಇದೆ, ಮನುಷ್ಯನಿಗೂ ಬೆಲೆ ಇದೆ ಅಂಥ ದೇಶ ಇದು, ಅದುವೇ ದುಬೈ. ಸೊ ನನಗೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ತುಂಬ ಭಯ ಆಗ್ತದೆ ಇಲ್ಲಿ ವಿಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಹೆದರ್ಕೊಂಡು ಹೆದರ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ.
ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನೋಡಿ, ಇದೆಲ್ಲ ಕಲ್ಲಂಗಡಿ ಹಣ್ಣು ಕಟ್ ಕಟ್ ಮಾಡಿಟ್ಟಿದ್ದಾರೆ. ಒಂದೊಂದು ರೂಪಾಯಿಗೆ ಒಂದೊಂದು ಪ್ಲೇಟ್ ಮಾಡಿ ಕೊಡ್ತಾರೆ. ಎಲ್ಲ ಮಿಕ್ಸ್ ಇರ್ತದೆ, ಆ್ಯಪಲ್ ಇರ್ತದೆ, ಗ್ರೇಪ್ ಇರ್ತದೆ, ಸಪೋಟ ಇರ್ತದೆ, ಎಲ್ಲನೂ ಮಿಕ್ಸ್ ಮಾಡಿ ಒಂದು ಪ್ಲೇಟಾಗಿ ಒಂದು ರೂಪಾಯಿಗೆ ಒಂದು ಪ್ಲೇಟ್ ಕೊಡ್ತಾರೆ. ಮೊಬೈಲ್ ಗ್ಯಾಜೆಟ್ಸಲ್ಲೆಲ್ಲ ವಾಚ್ಗಳೆಲ್ಲ ಇದೆ, ಮೊಬೈಲ್ಸು ಇದೆ, ಮತ್ತು ಏನು ಮೊಬೈಲ್ ಫೋನಿಗೆ ಬೇಕಾಗಿರುವಂಥ ಎಲ್ಲದು ಚಾರ್ಜರ್ಸು, ಹೆಡ್ಫೋನು ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳು, ಲ್ಯಾಪ್ಟಾಪು ಮತ್ತು ಟ್ಯಾಬ್ ಎಲ್ಲ ಮಾರ್ತಾರೆ. ಜಸ್ಟ್ ಟೂ ಹಂಡ್ರೆಡ್ ಒಳಗೆ ಇರ್ತದೆ, ರೇಟ್ ಇರ್ತದೆ.
Shoe, belt, chappals.
ಅಂದರೆ ಟೂ ಹಂಡ್ರೆಡ್ ಅಂದರೆ ನಾಲ್ಕು ಸಾವಿರ ಆಗುತ್ತೆ ಇಂಡಿಯಾದು. ಸೊ ಇಲ್ಲಿ ಶೂ, ಚಪ್ಪಲಿ ಎಲ್ಲ ಮಾರ್ತಾರೆ ಕಮ್ಮಿ ರೇಟ್ಗೆ. ಒಟ್ಟು ಕ್ವಾಲಿಟಿ ಚೆನ್ನಾಗಿರ್ತದೆ. ಎಲ್ಲ ಚೈನಾ ಮಾಲು, ಕ್ವಾಲಿಟಿ ಚೆನ್ನಾಗಿರುತ್ತೆ. ಬಟ್ ಓಕೆ, ಯೂಸ್ ಮಾಡ್ಬೋದು ಐದಾರು ತಿಂಗಳಿಗೋಸ್ಕರ ಶೂಗಳೆಲ್ಲ. ಚೈನಾದಾದರೂ ತುಂಬ ಕ್ವಾಲಿಟಿ ಚೆನ್ನಾಗಿರ್ತದೆ. ಇಲ್ಲಿ ಬಟ್ಟೆ ಇರುತ್ತೆ, ಪ್ಯಾಂಟು, ಶರ್ಟು, ಕನ್ನಡಕ, ಗ್ಲಾಸು ಎಲ್ಲನೂ ಸಸ್ತ ಬಜಾರ್ ಅಂತ ಹೇಳ್ಬೋದು. ನನಗೂ ತುಂಬ ಭಯ ಆಗ್ತಾಯಿತ್ತು video ಮಾಡಲಿಕ್ಕೆ, ಫಸ್ಟ್ ಟೈಮ್ ಅಲ್ವಾ. ಸೊ ಹೆದರ್ಕೊಂಡು ಹೆದರ್ಕೊಂಡು ಮಾಡಿದೆ ಅದರ ಧೈರ್ಯನ. ಇದು ದುಬೈನ ಒಂದು ಸಣ್ಣ ಮಾರ್ಕೆಟ್ ಅಂತ. ಇಲ್ಲೊಂದು ಕನ್ನಡಕ ನೋಡಿದೆ, ನೋಡು ಹಾಕೊಂಡು ಅಂತ, ಚೆನ್ನಾಗಿರಲಿಲ್ಲ, ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ತೊಗೊಳ್ಳಿಲ್ಲ. ರೇಟ್ ಕೂಡ ಫೋರ್ ಹಂಡ್ರೆಡ್ ರುಪೀಸ್ ಅಂತ ಇಂಡಿಯಾದು. ಸೊ ಅದಕ್ಕಾಗಿ ನಾನು ತೊಗೊಳ್ಳಿಲ್ಲ, ಹಾಗೆ ಜಸ್ಟ್ ಹಾಕೊಂಡು ನೋಡಿದೆ. ಈ ಕಡೆಯಿಂದ ಆ ಕಡೆಯಿಂದ ಈ ಕಡೆ ಬಂದರೆ, ತರಕಾರಿ ಮಾರ್ಕೆಟಿಂದ ಸೈಡಿಗೆ ಬಂದರೆ ಇಲ್ಲಿದೆ ಫುಡ್ ಮಾರ್ಕೆಟ್. ಅಂದರೆ
Thank you.
ಕಿತ್ನೆಗೆ ಭಯ್ಯ? ಬನ್ನಿ, ಅಲ್ಲಿ ಕೂತ್ಕೊಂಡು ಒಂದು ಸೈಡಲ್ಲಿ ಕೂತ್ಕೊಂಡು ಇದನ್ನು ಖಾಲಿ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇನ್ಫಾರ್ಮೇಷನ್ ವಿಡಿಯೋ ಬೇಕು ಅಂದರೆ ನನಗೆ ಸಜೆಸ್ಟ್ ಮಾಡಿ, ನಾನು ಅದೇ ಥರದ ವಿಡಿಯೋನ ನಿಮಗೆ ಮಾಡ್ತೀನಿ. Thank you so much. Video ನೋಡೋಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Thank you so much.